ಸ್ನೇಹಿತರೆ ನಮಸ್ಕಾರ, ನಿಮ್ಮೆಲ್ಲರಿಗೂ ನನ್ನ ಚಾನಲ್ಗೆ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ? ಆರೋಗ್ಯಕರವಾಗಿದ್ದೀರಾ? ಮಕ್ಕಳೆಲ್ಲ ಆರೋಗ್ಯಕರವಾಗಿದ್ದಾರಾ? ಸೊ ನಾವು ಮಕ್ಕಳಲ್ಲಿ ಆರೋಗ್ಯವಾಗಿಡಲು ಏನೆಲ್ಲ ಮಾಡ್ತೀವಿ? ದಿನನಿತ್ಯ ಊಟದಲ್ಲಿ ಪ್ರೋಟೀನ್ ಅಂಶ ಇರುವಂತ ನ್ಯೂಟ್ರಿಷನ್ ಫುಡ್ಡೇ ಕೊಡಲು ಪ್ರಯತ್ನಿಸುತ್ತೇವೆ. ಬಟ್ ಆದ್ರೂ ಕೂಡ ಇಂದಿನ ಕಾಲದಲ್ಲಿ ರೋಗಗಳು ಜಾಸ್ತಿ ಇದೆ. ಸೊ ಅದೆಲ್ಲ ಕಂಟ್ರೋಲ್ ಹೇಗ್ ಮಾಡ್ತೀವಿ? ಸ್ಪೆಷಲಿ 0 to 5 years children's ನಲ್ಲಿ ಇಮ್ಯುನಿಟಿ ಪವರ್ ಲೋ ಇರುತ್ತೆ. ಸೊ ಅದಕ್ಕೆ ಏನ್ ಮಾಡ್ಬೇಕು ನಾವು, ಹೇಗೆ ಇದೆಲ್ಲ ಆ ರೋಗಗಳಿಂದ ನಾವು ಮುಕ್ತ ಮಾಡ್ಬೇಕು? ಬನ್ನಿ ನೋಡೋಣ. ಈ ವಿಡಿಯೋದಲ್ಲಿ ನಾವು ಲಸೀಕರಣದ ಮಹತ್ವವನ್ನು ನೋಡೋಣ ಮತ್ತು ಅದರಿಂದ ಬಂದಂತ ಬದಲಾವಣೆಗಳನ್ನು ತಿಳಿದುಕೊಳ್ಳೋಣ. ಲಸೀಕರಣ ನೀಡುವುದರಿಂದ ಹಲವು ಸೋಂಕುಗಳಿಗೆ ಶಕ್ತಿಯುತವಾದ ಮತ್ತು ಪರಿಣಾಮಕರವಾದ ಒಂದು ಮಾರ್ಗವಾಗಿದೆ. ಇದು ದಶಕಗಳಿಂದ ನಡೆಯುತ್ತಿರುವ ಒಂದು ಬದಲಾವಣೆ ಮತ್ತು ಆರೋಗ್ಯದಲ್ಲಿ ಸುಧಾರಿಸಿದೆ.
3, 4.
ನಿಮಗೆ ನಮ್ಗೆ ತಿಳಿದಿರುವಂತೆ ಹಿಂದೆ ಎಲ್ಲ ಪೋಲಿಯೋ ಮತ್ತು ಚಿಕನ್ ಪಾಕ್ಸ್ ಒಂದು ವೈರಲ್ ಇನ್ಫೆಕ್ಷನ್ ಆಗಿದ್ದು ಎಲ್ಲ ಕಡೆ ಹರಡಿತ್ತು. ಬಟ್ ಅದನ್ನು ನಿಯಂತ್ರಣ ತಂದಿರೋದು ಈ ಲಸಿಕೆಗಳೇ ಕಾರಣ. ಸೊ ಭಾರತ ಇದರಲ್ಲಿ ತುಂಬಾ ಯೋಜನೆಗಳನ್ನು ಮಾಡಿ ಒಂದು ಹಂತವಾಗಿ ಎಲ್ಲಾ ರೋಗಗಳನ್ನು ಕಂಟ್ರೋಲ್ ಅಲ್ಲಿ ತರಲು ತುಂಬಾ ಯೋಜನೆಗಳನ್ನು ಮಾಡಿದೆ. ತಿಳಿಯೋಣ ಬನ್ನಿ. ಓಕೆ, ಈಗ ನೋಡೋಣ. ಸರ್ಕಾರವು ವಿವಿಧ ಯೋಜನೆಗಳನ್ನು ತಂದಿದೆ. ಏನಕ್ಕೆ ತಂದಿದೆ ಅಂದ್ರೆ, ಇವಾಗ ಎಕ್ಸಾಂಪಲ್ ನಾನು pulse polio and chicken pox ಹೇಳಿದೆ. ಸೊ ಇವೆಲ್ಲ ನಿಯಂತ್ರಣ ಬರ್ಬೇಕಂದ್ರೆ ಸರ್ಕಾರವು ಪ್ಲಾನ್ ಮಾಡ್ಕೊಂಡು ನಿಯೋಜಿಸಿ ಆ ಪ್ರೋಗ್ರಾಮ್ ಪ್ರಕಾರ ಪ್ಲಾನ್ ಮಾಡ್ಕೊಂಡು ಹೋಗಿದೆ. ಸೊ ಯಾವ್ದಂತ ನೋಡೋಣ. First universal immunisation program. ಇದು ಹೇಗೆ ಅಂದ್ರೆ ಎಲ್ಲಾ ಪ್ರದೇಶಗಳಲ್ಲಿ ಆ ಒಂದು ಡೇ ಕಂಡಕ್ಟ್ ಮಾಡ್ತಾರೆ. ಆ ಕಂಡಕ್ಟ್ ಮಾಡಿ ಆ ದಿನ ಕಂಪಲ್ಸರಿ ಎಲ್ಲಾ ಮಕ್ಕಳಿಗೆ, ಅಂದ್ರೆ ಎಲಿಜಿಬಲ್ ಮಕ್ಕಳಿಗೆ 0 to 5 years ಇಂದ ಎಲಿಜಿಬಲ್ ಇರುವಂತ ಎಲ್ಲಾ ಮಕ್ಕಳಿಗೆ ಅವರಿಗೆ ವಯಸ್ಸಿಗೆ ಯಾವ immunization ಬರುತ್ತೆ ಅದನ್ನು ಕಂಪಲ್ಸರಿ ಮಗುವಿಗೆ ನೀಡುವ ಹಾಗೆ ಯೋಜನೆ ಮಾಡಿದೆ. ಇದು ಸಕ್ಸಸ್ಫುಲ್ ಆಗಿದೆ. ಸೊ ಇವಾಗ ಎಲ್ಲಾ ಪ್ರದೇಶಗಳಲ್ಲಿ, ಹಳ್ಳಿಗಳಲ್ಲಿ, ಗ್ರಾಮಾಂತರ ಅಥವಾ ನಗರಗಳಲ್ಲಿ ಇದು ಯೋಜನೆ ಇನ್ನೂ ನಡೀತಾ ಇದೆ. ಸೊ ಹೀಗೆ ಒಂದು ಪ್ರೋಗ್ರಾಮ್ ಇಂದ ಪಲ್ಸ್ ಪೋಲಿಯೋ ಅಥವಾ ಚಿಕನ್ ಪಾಕ್ಸ್ ಒಂದು ಕಂಟ್ರೋಲ್ ತಂದಿದೆ. ಹೀಗೆ ರೋಗಗಳನ್ನು ಕೂಡ ಕಂಟ್ರೋಲ್ ಮಾಡ್ತಾ ಬಂದಿದ್ದಾರೆ. ಇನ್ನೊಂದೇನಿದೆ ಅಂದ್ರೆ ಮಿಷನ್ ಇಂದ್ರಧನುಷ್. ಮಿಷನ್ ಇಂದ್ರಧನುಷ್ ಹೇಗೆ ಅಂದ್ರೆ ಬಿಟ್ಟು ಹೋದಂತ ಮಕ್ಕಳು, ಅಂದ್ರೆ ಲೆಫ್ಟ್ ಔಟ್ ಚಿಲ್ಡ್ರನ್ಸ್ ಅಂತಾರೆ. ಅಂದ್ರೆ ಇವಾಗ immunization ಶೆಡ್ಯೂಲ್ ನಲ್ಲಿ ಪ್ರತಿ ಒಂದು ವಾರಕ್ಕೆ ಆ ಮಗುವಿಗೆ ವಯಸ್ಸಿಗೆ ತಕ್ಕಂತ immunization ವ್ಯಾಕ್ಸಿನ್ ಪಡೆಯದೇ ಇದ್ರೆ ಅಂತ ಮಗುವನ್ನು ಲೆಫ್ಟ್ ಔಟ್ ಚಿಲ್ಡ್ರನ್ ಅಂತ ನಾವು ಹೇಳ್ತೀವಿ. ಸೊ ಆ ಮಕ್ಕಳನ್ನು ಮತ್ತೆ ಆ immunization ಮಿಷನ್ ಇಂದ್ರಧನುಷನ್ನು ಕಂಡಕ್ಟ್ ಮಾಡಿ ಅದರಲ್ಲಿ ಮತ್ತೆ ಆ ಮಕ್ಕಳಿಗೆ ವ್ಯಾಕ್ಸಿನ್ ಕೊಡುವ ಹಾಗೆ ಒಂದು ಸರ್ಕಾರ ಯೋಜನೆಯನ್ನು ಮಾಡಿದೆ.
ಲಸೀಕರಣವು ಅನ್ನೋದು ಒಂದು ಅನೇಕ ರೋಗಗಳ ದರ್ಜೆಯನ್ನು ಕಡಿಮೆ ಮಾಡಿದೆ. ಅಂದ್ರೆ ಯಾವ ವಯಸ್ಸಿಗೆ ರೋಗಗಳು ಬರ್ತಾ ಇತ್ತಲ್ಲ ಅದನ್ನು ಕಂಟ್ರೋಲ್ ಮಾಡಿದೆ. ಸೊ ಅದಕ್ಕೆ ಲಸೀಕರಣ ಇಂಪಾರ್ಟೆಂಟ್. ನಾನು ಮುಂಚೆಯಿಂದ ಹೇಳ್ತಾ ಇದ್ದೇನೆ, 0 to 5 years babies ಅಲ್ಲಿ ಏನಿರುತ್ತೆ ಇಮ್ಯುನಿಟಿ ಪವರ್ ಏನಿರುತ್ತೆ ಲೋ ಇರುತ್ತೆ. ಅದಕ್ಕೆ ಲಸೀಕರಣ ಮಾಡೋದ್ರಿಂದ ಬರುವಂತ ರೋಗಗಳನ್ನು ಮುಂದೆ ಬರುವಂತ ರೋಗಗಳನ್ನು ನಾವು ನಿಯಂತ್ರಿಸಬಹುದು. ಸೊ ಅದ್ರ ಶೆಡ್ಯೂಲ್ ಇವಾಗ ನೋಡೋಣ. ಶೆಡ್ಯೂಲ್ ನೋಡಿ ಯಾವ ವಯಸ್ಸಿಗೆ ಮಗುವಿಗೆ ವ್ಯಾಕ್ಸಿನ್ ಮಾಡ್ಲೇಬೇಕು ಅದನ್ನು ನೋಡೋಣ. ಮಗು ಹುಟ್ಟಿದ್ದ 24 ಗಂಟೆಗಳಿಂದಲೇ ಲಸೀಕರಣ ನೀಡುವುದು ಪ್ರಾರಂಭವಾಗುತ್ತದೆ. ಫಸ್ಟ್ ಹುಟ್ಟಿದ ತಕ್ಷಣ 24 ಗಂಟೆ ಒಳಗೆ ಬರುವಂತ ವ್ಯಾಕ್ಸಿನ್ ಹೆಪಟೈಟಿಸ್ ಬಿ, ಇದು ಲಿವರ್ ಡಿಸೀಸ್ ಕಂಟ್ರೋಲ್ ಮಾಡುತ್ತದೆ. ನೆಕ್ಸ್ಟ್ BCG ಬರುತ್ತೆ, ಇದು 0 to 1 year ವರೆಗೆ ಬರುತ್ತೆ. ಬಟ್ ಹುಟ್ಟಿದ ತಕ್ಷಣ 2 ದಿವಸದಲ್ಲಿ ಅಥವಾ 1 ಡೇ ಅಲ್ಲಿ ಮಾಡಿಸೋದು ಉತ್ತಮ. ಯಾಕಂದ್ರೆ ಅದು TB control ಮಾಡುತ್ತೆ, ಅಂದ್ರೆ ಚಿಲ್ಡ್ರನ್ಸ್ ನಲ್ಲಿ ಏನ್ ಬರುವಂತ TB ಅನ್ನು ಕಂಟ್ರೋಲ್ ಮಾಡುತ್ತೆ. ನೆಕ್ಸ್ಟ್ OPV 0 ಅಂತ ಬರುತ್ತೆ. ನಾನು ಏನಕ್ಕೆ OPV 0 ಅಂತ ಮೆನ್ಷನ್ ಮಾಡ್ತಿದ್ದೀನಿ ಅಂದ್ರೆ, OPV ಇದು ಪೋಲಿಯೋದು ಓರಲ್ ಅಲ್ಲಿ ಹಾಕುವಂತ ಒಂದು ಲಸೀಕರಣವಾಗಿದೆ. ಇದು ಹುಟ್ಟಿನಿಂದಲೇ ಪ್ರಾರಂಭವಾಗುತ್ತೆ. ಇದು ಇದರಲ್ಲಿ ಹಂತಗಳಾಗಿ ಇದೆ. ಅದು ಸೊ OPV 0 ಇದು ಪೋಲಿಯೋ ಕಂಟ್ರೋಲ್ ಮಾಡುತ್ತೆ. ಸೊ ಇವು ಮೂರನ್ನು ಕಂಪಲ್ಸರಿ ಹುಟ್ಟಿದ ತಕ್ಷಣ ಹಾಕ್ಬೇಕು. ವಿದಿನ್ 24 ಅವರ್ಸ್ ನಲ್ಲಿ hepatitis B, BCG, OPV 0. Birth dose ಆದ ನಂತರ ಬರುವಂತ ಲಸೀಕರಣ 6 ವೀಕ್ ನಲ್ಲಿ, ಅಂದ್ರೆ 1.5 ತಿಂಗಳಲ್ಲಿ ಏನ್ ಬರುತ್ತಲ್ಲ ಅವಾಗ ಈ ಲಸಿಕೆಗಳನ್ನು ಹಾಕಿಸಬೇಕು. OPV 1 ಇದು ಅಂದ್ರೆ ಪೋಲಿಯೋ ಕಂಟ್ರೋಲ್ ಮಾಡುತ್ತೆ. ಪೆಂಟಾ 1 ಇದರಿಂದ 5 ರೋಗಗಳನ್ನು ನೀವು ಕಂಟ್ರೋಲ್ ಮಾಡಬಹುದು. Diphtheria, pertussis, tetanus, hepatitis B and Hib ಇವು ರೋಗಗಳನ್ನು ಕಂಟ್ರೋಲ್ ಮಾಡುತ್ತೆ. ರೋಟಾ ವೈರಸ್ ಅಂದ್ರೆ ಅತಿಸಾರ ಅಂತಾರಲ್ಲ, ಅದನ್ನು ಕಂಟ್ರೋಲ್ ಮಾಡಬಹುದು. ನೆಕ್ಸ್ಟ್ ಅಂದ್ರೆ PCV, pneumococcal virus ಅನ್ನು ಅಥವಾ ರೋಗವನ್ನು ಕಂಟ್ರೋಲ್ ಮಾಡಬಹುದು. IPV ಅಂದ್ರೆ ಸಿವಿಯರ್ ಪೋಲಿಯೋ ಅಂತಾರಲ್ಲ, ಅದು ಇನ್ಫೆಕ್ಷನ್ ಕಂಟ್ರೋಲ್ ಮಾಡಬಹುದು. ಸೊ ಈ ಲಸಿಕೆಗಳನ್ನು ತಪ್ಪದೆ 6 ವೀಕ್ಸಿಗೆ ಹಾಕ್ಬೇಕು. ಇದೇ ರಿಪೀಟೆಡ್ ಆಗಿ 14th ವೀಕಿಗೆ ಬರುತ್ತೆ ಮತ್ತೆ 10th ವೀಕಿಗೆ ಬರುತ್ತೆ. ಇವೇ ವ್ಯಾಕ್ಸಿನ್ ಹಾಕ್ಬೇಕು. 10th weak ನಲ್ಲಿ ಪೆಂಟಾ, OPV, rota ಇವು ಮೂರು ಬರುತ್ತೆ. ಇವನ್ನು ತಪ್ಪದೆ ಹಾಕಿಸಲೇಬೇಕು. ವೇಟ್ ವೇಟ್ ಅಂದ್ರೆ ಆಗಿದೆ ಲಸೀಕರಣಗಳು ಮುಗಿತಂತ ತಿಳಿಯಬೇಡಿ. 14 ವಾರದ ಆದ ನಂತರ ಮತ್ತೆ ಮಗುಗೆ 9 ತಿಂಗಳು ಕಂಪ್ಲೀಟ್ ಆದ ನಂತರ 4 ಲಸೀಕರಣಗಳು ಬರುತ್ತೆ. 9ರಿಂದ 12 ತಿಂಗಳವರೆಗೆ ಹಾಕಿಸಬಹುದು. ಇದು ಕಂಪಲ್ಸರಿ ಹಾಕಿಸ್ಲೇಬೇಕು 4 ಲಸೀಕರಣಗಳು. 9 ತಿಂಗಳಿಂದ 12 ತಿಂಗಳವರೆಗೆ ಯಾವ್ದು ಹಾಕ್ಸಿದ್ರಲ್ಲ ಅದೇ ಲಸೀಕರಣ ಮತ್ತ 16ರಿಂದ 24 ತಿಂಗಳವರೆಗೆ ಮತ್ತೆ DPT ಅಂದ್ರೆ ಶಾಲೆಗೆ ಹೋದ ನಂತರ 5 ವರ್ಷದಲ್ಲಿ ಒಂದ್ ಬರುತ್ತೆ. ಮತ್ತು 16 ವಯಸ್ಸು ಅಂದ್ರೆ 10th standard ಅಲ್ಲಿ ಇದ್ದಾಗ TD ಅನ್ನೋದೊಂದು ವ್ಯಾಕ್ಸಿನ್ ಬರುತ್ತೆ. ಈ ಎಲ್ಲ ಕಂಪಲ್ಸರಿ ಹಾಕಿಸಿದಾಗ ಮಾತ್ರ ನಿಮ್ಮ ಮಗು ಎಲ್ಲಾ ರೋಗಗಳಿಂದ ಸುರಕ್ಷಿತವಾಗಿರಬಹುದು. ಒಂದು ಮುಖ್ಯವಾದ ಅಂಶ ಹೇಳಲು ಬಯಸ್ತೇನೆ. ಬಹಳಷ್ಟು ಜನ ಲಸೀಕರಣ ಅಂದ್ರೆ ಹೆದರಿ ಬಿಡ್ತಾರೆ, ಸ್ಪೆಷಲಿ ಗ್ರಾಮಾಂತರ ಪ್ರದೇಶಗಳಲ್ಲಿ. ಹೆದರಂತ ವಿಷಯ ಏನೂ ಅಲ್ಲ. ಸೊ ನೀವು ಲಸೀಕರಣ ಉಚಿತವಾಗಿ ಹಾಕಿಸ್ಬಹುದು. ಬಹಳಷ್ಟು ಜನ ಲಸೀಕರಣ ಹಾಕಿದ ನಂತರ ಏನಂತ ತಿಳ್ಕೊತಾರ, ಆ ಮಗು ಜ್ವರ ಬರುತ್ತೆ, ಸೊ ಹಾಕ್ಸೋದ್ ಬೇಡ ಅಂತ. ದಯವಿಟ್ಟು ಆ ತರ ಯಾರು ಮಾಡಕ್ ಹೋಗ್ಬೇಡಿ. ಕೆಲವೊಬ್ರು ಇಗ್ನೋರ್ ಮಾಡ್ತಾರ, ಹಾ ಬರ್ತಾರ ಸರ್ಕಾರದವರು, ಹಾಕ್ತಾರ ಹೋಗ್ತಾರ, ನಮಗೇನು ಇಲ್ಲ. ಸೊ ಕಂಪಲ್ಸರಿ ಹಾಕ್ಸೋದ್ರಿಂದ ನಿಮ್ಮ ಮಗು ಎಲ್ಲಾ ರೋಗಗಳಿಂದ ಸುರಕ್ಷಿತವಾಗಿರ್ಬಹುದು. ಇದು ಯಾಕಂದ್ರೆ ಉಚಿತವಾಗಿಯೂ ಇದೆ, ಗ್ರಾಮಾಂತರ ನಗರ ಪ್ರದೇಶಗಳಲ್ಲಿ ಇದು ಸೌಲಭ್ಯವೂ ಕೂಡ ಇದೆ. ಭಾರತ ಸರ್ಕಾರವು ಇಷ್ಟೆಲ್ಲ ತನ್ನ ಯೋಜನೆಗಳನ್ನು ಮಾಡಿ ಎಲ್ಲ ಸತತವಾಗಿ ನಿರಂತರ ಪ್ರಯತ್ನದಿಂದ ಸಫಲವಾಗ್ತಾ ಇದೆ. ಸೊ ಇದರಲ್ಲಿ ನಮ್ಮ ಪಾತ್ರ ಏನಿದೆ ಅಂದ್ರೆ ನಾವು ವ್ಯಾಕ್ಸಿನ್ ಮಾಡಿಸೋಣ, ಮಕ್ಕಳಿಗೆ ಆರೋಗ್ಯವಾಗಿ ಇರೋಣ. ಸೊ ಎಲ್ಲರೂ ದಯವಿಟ್ಟು ಲಸೀಕರಣಗಳನ್ನು ಹಾಕ್ಸಿ ತಪ್ಪದೆ. ಎಲ್ಲಿರುತ್ತೆ ಅನ್ನೋ ಮಾಹಿತಿ ನಿಮ್ಮ ಉಪಕೇಂದ್ರ ಅಥವಾ ಆರೋಗ್ಯ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಸಿಗುತ್ತೆ. ದಯವಿಟ್ಟು ಅಲ್ಲಿ ಹೋಗಿ ಕೇಳಿ ಉಚಿತವಾದ ಲಸೀಕರಣ ಮಾಡಿಸಿ, ಅಥವಾ ಪ್ರೈವೇಟ್ ಅಲ್ಲಿ ಮಾಡಿದ್ರು ಕೂಡ ಓಕೆ, ಬಟ್ ಮಗುಗೆ ಲಸೀಕರಣ ಹಾಕ್ಸಿ. ಈ ವಿಡಿಯೋದ ಮಾಹಿತಿ ಯಾರಿಗೆಲ್ಲ ತಿಳಿಯಬೇಕಂತ ನಿಮ್ಗೆ ಅನಿಸುತ್ತೋ ಸೊ ಅವರೆಲ್ಲರಿಗೂ ಶೇರ್ ಮಾಡಿ, ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಮತ್ತೆ ಈ ತರದ ಇನ್ನೂ ವಿಡಿಯೋಗಳಿಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್.